ಇದರಲ್ಲಿ 4 ಪುಸ್ತಕ ಸಿವಿಲ್ ಸರ್ವಿಸ್ ಅವರಿಗೆ ಇದೆ.
Right sir, okay. ಏಟಿಗೆ ಎದುರೇಟು ಅನ್ನುವಂತಹ ಪುಸ್ತಕ ಇದು. ರಹಸ್ಯ ಗೂಢಚರದಳ ರಾದ ರೋಚಕ ಕಾರ್ಯಾಚರಣೆ ಗುರುಪ್ರಸಾದ್ ಸರ್ ಬರೆದಿದ್ದಾರೆ. ಅಮೆಜಾನ್ನಲ್ಲಿ ಸಿಗುತ್ತೆ, ಅದ್ರ ಜೊತೆಗೆ ಸಪ್ನಾ ಬುಕ್ ಹೌಸಲ್ಲೂ ಸಿಗುತ್ತೆ. ಇದ್ರ ಬಗ್ಗೆ ಡೆಫಿನೆಟ್ಲಿ ನಾನು ಓದ್ಬಿಟ್ಟು ಮತ್ತೊಂದು ಇಂಟರ್ವ್ಯೂ ಮಾಡ್ತೀನಿ. ಆ್ಯಂಡ್ ಒನ್ ಮೋರ್, ಕೈಗೆ ಬಂದ ತುತ್ತು.
ಅದನ್ನು ಸಭಾ ಅವರೇ ನಾನು ಹೇಳೇ ಬಿಡ್ತೀನಿ, ಈ ಪುಸ್ತಕ ನನ್ನ ಆತ್ಮಚರಿತ್ರೆ.
ನಿವೃತ್ತ ಪೊಲೀಸ್.
ಇದೀಗಾಗಲೇ 6 ಎಡಿಷನ್ ಆಗಿದೆ. ಧಾರವಾಡದ ಮನೋಹರ ಗ್ರಂಥಮಾಲೆಯಿಂದ ಬಂದಿದೆ. ಈ ಪುಸ್ತಕನ ಬಿಡುಗಡೆ ಮಾಡಿದ ಕರ್ನಾಟಕದ ನ್ಯಾಯಮೂರ್ತಿ ಕುಮಾರನ್ನವರು ಪ್ರತಿಯೊಂದು ಮನೆಯಲ್ಲೂ ಈ ಪುಸ್ತಕ ಇರಬೇಕು ಅಂತ ಹೇಳ್ಬಿಟ್ಟಿದ್ದಾರೆ.
ಡೆಫಿನೆಟ್ಲಿ ನಾನು ಇಡ್ತೀನಿ. ಅದ್ರ ಜೊತೆಗೆ ನನ್ನ ಟೀಮ್ ಮೆಂಬರ್ಸ್ ಯಾರೆಲ್ಲ ಬಂದಿದ್ದಾರಲ್ಲ ಅವ್ರಿಗೂ ಕೊಟ್ಟು ಕಳಿಸ್ತೀನಿ. ಟಾರ್ಗೆಟ್ ವಿಜಯ ಅನ್ನೋದು ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿಮಗೆ ಜಯ ಸಾಧಿಸೋದು ಹೇಗೆ ಅಂತ. ಕೇವಲ UPSC ಅಷ್ಟೇ ಅಲ್ಲ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಹೇಗೆ ಫೇಸ್ ಮಾಡಬೇಕು ಅನ್ನೋದಿದೆ, ಅದನ್ನು ಕೂಡ ಓದಬಹುದು. ಅದೇ ರೀತಿಯಾಗಿ ಪಾಕಿಸ್ತಾನದ ISI doctor DV Guruprasad ಬರೆದಿರುವಂತಹ ಪುಸ್ತಕ, ಇದ್ರ ಬಗ್ಗೆ ನಾವು ಮುಂದಿನ ಎಪಿಸೋಡ್ನಲ್ಲಿ ಮಾತಾಡೋಣ.
ಮಾತಾಡೋಣ.
ನಾವು ಮೂವಿಗಳಲ್ಲಿ ನೋಡ್ತೀವಿ, ಆದರೆ ಇದು ನೈಜ ಘಟನೆಗಳು ಹೇಗಿರುತ್ತೆ ಅನ್ನೋದು ಸರ್ ಬಾಯಿಂದ ಕೇಳಲೇಬೇಕು.
ಇದು ನನ್ನ ಬಾಯಿಂದ ಇನ್ನೊಂದು ಹೇಳ್ಬಿಡ್ತೀನಿ. ಪಾಕಿಸ್ತಾನದ ISI ನೀವು ಓದಿದ ನಂತರ Dhurandhar ಸಿನಿಮಾ ನೋಡಿ. ಒಂದು ವೇಳೆ Dhurandhar ನೋಡಿದರೆ ಇದನ್ನು ಓದಿದ್ರೆ ನಿಮಗೆ ಅದರದ್ದು ಕಾಂಟೆಕ್ಸ್ಟ್ ಬರುತ್ತೆ.
ರೈಟ್ ಸರ್, ನಾನು Dhurandhar ಮೂವಿ ನೋಡಕ್ಕೆ ಹೋಗಬೇಕು ಅಂತ ಅನ್ಕೊಳ್ತಾ ಇದ್ದೆ, ಬಟ್ ಇಲ್ಲಿ ಓದ್ಬಿಟ್ಟು ಹೋಗ್ತೀನಿ.
ಓದ್ಬಿಟ್ಟು ಹೋಗಿ.
ಆ್ಯಂಡ್ this actually ಇದ್ರ ಬಗ್ಗೆ ಮಾತಾಡಲೇಬೇಕು ಅಂತ ಸರ್ ಈಗ ತುಂಬ ದಿನದಿಂದ ಹೇಳ್ತಿದ್ದೀನಿ, ಅದು ಯಾವಾಗಾಗುತ್ತೋ ಗೊತ್ತಿಲ್ಲ. The bikini killer Charles Sobhraj, ಈ ಬುಕ್ ಬಗ್ಗೆನೂ ಈ ಸ್ಟೋರಿ ಬಗ್ಗೆನೂ ಸರಿಂದ ಮಾಹಿತಿಯನ್ನು ಪಡ್ಕೊಂಡೇ ಪಡ್ಕೊಳ್ತೀನಿ. ಅದೇ ರೀತಿಯಾಗಿ ನಿಮ್ಮ ಪ್ರೋತ್ಸಾಹ, ನಿಮ್ಮ ಬೆಂಬಲ ಇರಲಿ.